ಶಿವಾಯ ನಮ್ಮೆಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಿದ್ಧತಾಯಮ್ಮ. ಇವತ್ತು ಗುರು ಪೂರ್ಣಿಮಾ. ಮಾತಾಪಿತಾ ಗುರು ದೇವರ ಆಶೀರ್ವಾದ ಯಾವಾಗಲೂ ಇರಬೇಕು ನಿಮಗೆ, ಕುಟುಂಬಕ್ಕೆ, ಎಲ್ರಿಗೂ. ಮಕ್ಕಳು ಸಹ ವಿದ್ಯಾಭ್ಯಾಸ ಚೆನ್ನಾಗಿ ಓದಿ ಏನು ಈ ಸಾಧನೆ ಮಾಡಬೇಕು ಅದು ಮಾಡಬೇಕಂತ ನನ್ನ ಪ್ರಾರ್ಥನೆ ಯಾವಾಗಲೂ ಇರುತ್ತೆ. ಗುರು ಪೂರ್ಣಿಮಾ ಪ್ರತಿ ಗುರುವಾರ ತಾವು ದೀಪ ಪೂಜೆ ಮಾಡಿ ಗುರು ಹತ್ರ ಪ್ರಾರ್ಥನೆ ಮಾಡಿ. ಮಾತಾ ಪಿತಾ ಗುರು ದೇವ ಇವರ ಜೊತೆಯಲ್ಲಿ ಭಕ್ತಿ ಇರಬೇಕು, ಭಯ ಇರಬೇಕು. ಅಪ್ಪ ಅಮ್ಮ ಇಲ್ಲದೆ ನಾವಿಲ್ಲ, ಗುರು ದಾರಿ ತೋರಿಸ್ದೆ ನಾವಿಲ್ಲ, ದೇವರ ಆಶೀರ್ವಾದ ಇಲ್ಲದೆ ನಾವಿಲ್ಲ. ನಾಲ್ಕು ದೇವರ ಅನುಗ್ರಹ ಇದ್ದರೆ ಮಾತ್ರ ಕುಟುಂಬ ಸೌಭಾಗ್ಯವಾಗಿ ಇರೋಕ್ಕೆ. ಅದರಿಂದ ಮಕ್ಕಳಿಗೆ ಹೇಳ್ಕೊಡಿರಿ, ಮಾತಾಪಿತಾ ಗುರು ಆಶೀರ್ವಾದ ಯಾವಾಗಲೂ ಸಿಗಬೇಕು. ಧರ್ಮ ಕಾರ್ಯ ಮಾಡಬೇಕು, ದಾನ ಮಾಡಬೇಕು. ಇದೆಲ್ಲ ದಿನವೂ ತಾವು ಮನಸ್ಸಲ್ಲಿ ನೆನೆಸ್ಕೊಳ್ಳಿ. ನೆನೆಸ್ಕೊಂಡ್ರೆ ಖಂಡಿತ ಒಳ್ಳೆಯದಾಗುತ್ತೆ. ಆ ದಾನ ಮಾಡುವ ದಿವಸ ಬೇಗ ನಿಮಗೆ ದಾರಿ ತೋರಿಸ್ತಾರೆ ದೇವರು ಕೊಡೋಕ್ಕೆ. ಯಾವತ್ತೂ ಅಷ್ಟೇ ನೆಗೆಟಿವ್ ಆಗಿ ಥಿಂಕ್ ಮಾಡೋಕ್ಕೆ ಹೋಗಬೇಡಿ, ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ಎಷ್ಟೇ ಕಷ್ಟ ಇದ್ರೂ ದೇವ್ರ ಹತ್ರ ಬೇಡ್ಕೊಳ್ಳಿ, ಈ ಕಷ್ಟ ಸಾಕು ಇವತ್ತು, ನಾಳೆ ಸುಖವಾಗಿ ನನ್ನ ಇಟ್ಕೊಳ್ಳೋಕ್ಕೆ ಏನು ದಾರಿ ತೋರಿಸಿ ಅಂತ. ಖಂಡಿತ ಆ ದಿವಸ ಒಂದು ದಿವಸ ದಾರಿ ಖಂಡಿತ ದೇವ್ರು ತೋರಿಸ್ತಾರೆ. ದೇವರ ಅನುಗ್ರಹ ಸಿಗಬೇಕಂದ್ರೆ ಗುರು ಆಶೀರ್ವಾದ ಸಿಗಲೇಬೇಕು. ಗುರು ಆಶೀರ್ವಾದ ಸಿಕ್ಕಿದ್ರೆ ಮಾತ್ರ ದೇವರ ಆಶೀರ್ವಾದ ಸಿಗೋದು. ಅದಕ್ಕೆ ಅಪ್ಪ ಅಮ್ಮ ಹೇಳ್ಕೊಡೋ ಒಂದೊಂದು ವೇದಗಳೆಲ್ಲ ಮಕ್ಕಳು ಏನು ಮಾಡ್ತಾರೆ ಅದೆಲ್ಲ ಕೇಳ್ಕೊತಾರೆ. ನಮ್ಮಮ್ಮ ಹೇಳ್ಕೊಟ್ರು, ನಮ್ಮಪ್ಪ ಹೇಳ್ಕೊಟ್ರು ಅಂತ. ಗುರು ಗುರು ಹೇಳ್ಕೊಡೋ ಒಂದೊಂದು ವಿಷಯನೂ ನಿಮ್ಮ ಜೀವನದಲ್ಲಿ ಕೆಲಸ ಆಗಲಿ, ಒಂದೊಂದು ಇದು ಮಾಡಿ ನಾವು ಮುಂದಕ್ಕೆ ಹೋಗ್ಬೇಕಂತ ಯಾವುದೋ ಅದು ಧರ್ಮ ಕಾರ್ಯವಾಗಿ ಇರಬೇಕು. ಗುರು ಹೇಳ್ಕೊಡುವ ಒಂದೊಂದು ದಾರಿ ಕೆಲಸದ ಅನುಗ್ರಹವಾಗಿ ಸಿಗುತ್ತೆ. ಆ ದಾರಿ ಹೋದ್ರೇ ಸಾಕು, ಧರ್ಮವಾಗಿರಬೇಕಷ್ಟೆ. ಏಮಾರಿಸಿ ಇಟ್ಕೊಂಡ್ರೆ ಒಂದು ದಿವಸ ಎಲ್ಲನೂ ಹೋಗ್ಬಿಡುತ್ತೆ. ಎಷ್ಟು ಸೌಕರ್ಯಾಗಿರಲಿ, ರೈಡ್ ಬಂದು ಒಂದು ದಿವಸದಲ್ಲಿ ಹೋಗ್ಬಿಡುತ್ತೆ. ಎಷ್ಟೊಂದು ಕೋಟಿ ರೂಪಾಯಿ ಇದ್ರೂ ನೂರು ವಯಸ್ಸು ಮೇಲೆ ಯಾರೂ ಬಾ ಇದ್ದಿಲ್ಲ ಲೋಕದಲ್ಲಿ. ನೂರು, ನೂರ ಒಂದು, ನೂರ ಇಪ್ಪತ್ತಷ್ಟೇ. ಅದು ಪುಣ್ಯ ಮಾಡಿರಬೇಕು, ಇಲ್ಲಾಂದರೆ ನೂರು ವಯಸ್ಸು ಒಳಗಡೆನೆ ಅದರಿಂದ ಯಾ ಯಾವುದು ನಾವು ತಕ್ಕೊಂಡು ಹೋಗಲ್ಲ. ಹೆಂಗೆ ನೀವು ಬರ್ತೀರಾ ಹಾಗೆ ಹೋಗ್ತೀರಾ. ಇರೋವರೆಗೂ ಸಂತೋಷವಾಗಿರ್ರಿ. ನಿಮ್ಮ ಕೈಲಿದ್ದರೆ ಸಹಾಯ ಮಾಡಿ, ಇಲ್ಲಾಂದರೆ ಪ್ರಾರ್ಥನೆ ಮಾಡಿ. ದೇವರೇ, ನಾಳೆ ನಾನು ದಾನ ಮಾಡಬೇಕು, ಅದಕ್ಕೆ ಏನಾದರೂ ಒಂದು ಒಳ್ಳೆ ದಾರಿ ನನಗೆ ತೋರಿಸು, ನಾನು ಚೆನ್ನಾಗಿದ್ದರೆ ಮಾತ್ರ ಇನ್ನೊಬ್ಬರಿಗೆ ಸಹಾಯ ಮಾಡೋದು, ಇದು ಮಾತ್ರ ದಿವಸ ಒಂದು ಮನಸ್ಸಲ್ಲಿ ಬೇಡ್ಕೊಳ್ಳಿ. ನಿಮ್ಮ ಮಾತಾಪಿತಾ ಗುರು ದೇವನ ಮನಸ್ಸಲ್ಲಿ ನೆನೆಸ್ಕೊಂಡು ಕಾರ್ಯ ಸಿದ್ಧಿಯಾಗಕ್ಕೆ ಮುಂದಕ್ಕೆ ಹೋಗಿ. ಖಂಡಿತ ನೀವು ಏನು ನೆನೆಸ್ಕೊತೀರೋ ಅದಾಗ್ತೀರ. ಮಕ್ಕಳಾಗಲಿ, ದಿವಸ ನಾನು ಇದಾಗಬೇಕು, ಡಾಕ್ಟ್ರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ರೈತರಾಗಬೇಕು, ಏನಾದರೂ ಒಂದು ಮನಸ್ಸಲ್ಲಿ ದಿವಸ ಏನಾಗಬೇಕಂತ ಮನಸ್ಸಲ್ಲಿ ನೆನೆಸ್ಕೊಂಡು ಒಂದು ನಿಮಿಷ ದೇವ್ರನ್ನ ನೆನೆಸ್ಕೊಂಡು ಪ್ರಾರ್ಥನೆ ಮಾಡಿ. ಒಂದು ದಿವಸ ನೀವು ಅದಾಗೆ ಆಗ್ತೀರ. ಯಾವಾಗಲೂ ಅಷ್ಟೇ, ನೀವು ಏನು ನೆನೆಸ್ಕೊಂಡಿದ್ದೀರೋ ಅದಾಗವೇ ನೀವು ಆಗ್ತೀರ. ಅದರಿಂದ ದೇವರು ಒಳ್ಳೇದು ಮಾಡಲಿ. ಗುರು ಆಶೀರ್ವಾದ ಯಾವಾಗಲೂ ಸಿಗಲಿ. ಗುರು ಪ್ರಾರ್ಥನೆ. ಗುರುದೇವಾಯ ನಮ ಪ್ರಣಮ ಅಷ್ಟದೇವಾಯ ಸಿದ್ಧಯೋಗಂ ಶ್ರೀ ಮಂಗಲಂ. ಗುರು ಪ್ರಾರ್ಥನೆವೇ ಸಿದ್ಧಿರಸ್ತು. ಗುರುಪ್ರಣಾಯ ನಮಃ ಶಿವಾಯ ನಮ ಓಂ. ಮಹಾದೇವ ಶ್ರೀ ಗುರುಪಾದ ರಕ್ಷಕ ದೇವಂ ಧನಧಾನ್ಯ ಸೆಲ್ವ ಸಕಲ ಭಾಗ್ಯಂ ಮಂಗಲಂ ಸೌಭಾಗ್ಯಯಾಮಿ. ಎಲ್ಲರೂ ಚೆನ್ನಾಗಿರಬೇಕು. ಗುರು ಪೂರ್ಣಿಮಾ ಗುರು ಆಶೀರ್ವಾದ ಎಲ್ರಿಗೂ ಸಿಗಲಿ. ಶಿವಾಯ ನಮಃ.